ಬೇಜಾರಾಂಡಲ ಹಿಂದೂ ಸಮಾಜಕ್ಕೆ ನೇನು ಪನ್ಪುನೇನೆ ಹರೀಶ್ ಪೂಂಜೇರು ಪಾತಿರಂದಾಂಡ ಕಾಂಟ್ರವರ್ಸಿ ಪಾತಿರ್ವೇರು ಅಂತ ಪನ್ವೇರು. ಅವು ಕಾಂಟ್ರವರ್ಸಿ ಪಾತಿರ್ನಲ್ಲ ಹಿಂದೂ ಸಮಾಜದ ಉದ್ಧಾರಗೋಸ್ಕರ ಹಿಂದೂ ಸಮಾಜನೇ ಎಡ್ಡೆ ಮಲ್ಪೋಡು ಅಂತ ಪನ್ಪುನಂಚಿನ ಹಿತ ಚಿಂತನೆ ಪಾತಿರ್ನೇಯಾನ್ ಏರ ಕೇಂದ್ರೇನನ್ ಇರು ಇಸ್ಲಾಂ ವಿರೋಧಿಯಾನ್ ಯಮಣ್ಯಾನ್ ಇಸ್ಲಾಂ ವಿರೋಧಿ ಅತ್ತು ಏರು ಈ ದೇಶದ ಭಯೋತ್ಪಾದಕ ಚಟುವಟಿಕೆ ಮಲ್ಪರ ಆಯನ ವಿರೋಧಿ, ಏರು ಹಿಂದೂ ಪೊಣ್ಣುಲೇನ ಲವ್ ಜಿಹಾದ್ ಮಲ್ಪರ ಆಯನ ವಿರೋಧಿ, ಏರು ಈ ದೇಶದ ಅಸ್ಮಿತೆಗೆ ಈ ದೇಶದ ವಿರುದ್ಧ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಪಾಡುವೆನ ಅಂಚಿತ್ ನಕಲ್ನ ವಿರೋಧಿ. ಅವು ಹಿಂದೂ ಇಪ್ಪಡು, ಮುಸಲ್ಮಾನ್ ಇಪ್ಪಡು, ಕ್ರಿಶ್ಚಿಯನ್ ಇಪ್ಪಡು, ಏರೆ ಈ ದೇಶದ ವಿರುದ್ಧ ಏರುಲ್ಲರ ಅಕಲೇನು ಯಾನು ಖಂಡಿತವಾದ ವಿರೋಧಿಸವನಂಚಿನ ವ್ಯಕ್ತಿ. ಯಾನು ಎದೆ ತಟ್ಟದ ಪನ್ಪೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ. ಜೀವನದ ಬದುಕಿಡ್ಲ ನಮ್ಮ ನನ್ನ ದುಂಬುಗು ಹಿಂದುಲು ಒಂದು ಪನ್ಪುನಂಚಿನ ಕಲ್ಪೆಡೆ ಉಂತಿ ಅಣ್ಣ ಮಾತ್ರ ನಮಕ್ ಈ ದೇಶದ ಬದುಕೆರೆ ಸಾಧ್ಯ ಪುನು. ಒಂಜನ ಯೋಚನೆ ಮಲ್ಪಡು. 25 ವರ್ಷದ ದಿನೊಡ್ದು ಬೊಕ್ಕ ವರ್ಷದ ಬೊಕ್ಕ ಎನ್ನ ಮಗಲು ಗೇರು ಕಟ್ಟಡಿ ಎಂಚ ಬದುಕೆರೆ ಸಾಧ್ಯ, ಎನ್ನ ಮಗೆ ಗೇರು ಕಟ್ಟಡಿ ಎಂಚ ಬದುಕುವೆ, ಆ ಕಲ್ಪನೆಯನ್ನು ಹೊರ ನಿಕಲ ಮಲ್ತಂದಾಂಡ ಈ ಜಾತಿ ಮೇ ಆಯ್ ಶ್ರೀಮಂತೆ ಇಂಬೆ ಬಡವೆ ಆಯ್ ಸ್ಪೃಶ್ಯೆ ಆಯ್ ಅಸ್ಪೃಶ್ಯೆ ಅಂತ ಪನ್ಪುನಂಚಿನ ಭಾವನೆ ಇನಿಯೇ ಬಿಡ್ದು ಆ ದುಂಬುದ 25 ವರ್ಷದ ನಮ್ಮ ಜೋಕಲ್ನ ಭವ್ಯ ಭವಿಷ್ಯಕ್ಕೋಸ್ಕರ ನಮ್ಮ ಇನಿ ಒಂಜಾದ ಬದುಕು ನಂಚಿನ ಕೆಲಸಕ್ಕೆ ಅವು ಪ್ರೇರಣೆ. ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಮ್ಮ ಕೋಟಿ ಕೋಟಿ ಕೊರ್ಪ ಅಣ್ಣ ಸ್ಮಶಾನದ ಈ ಮೋಕ್ಷಧಾಮದ ಬೇಲೆಗೆ ಏತ್ ಬಂಗ ಬತ್ತ ಅಂದ್ ಪನ್ಪುನೇನು ಕೇಶವಣ್ಣೆ ಪಂಡೇರಿ. ದಾಯಗ ಪಂಡ ನಮ್ಮ ಈತ ಮಲ್ಲ ಹಿಂದೂ ಸಮಾಜ ನಮ್ಮ ಮೂಲಿಜ್ಜನ ಎಲ್ಲ ಎನ್ನ ಇಲ್ಲಲು ಎನ್ನ ಕಡೆತ ಕಾಲಡು ಏನನ್ನು ಪೊತ್ತಾಯರ ಜಾಗೆ ಉಂಡು ಅಂಚದ ಇಂಕ್ ಮೋಕ್ಷಧಾಮ ಅಗತ್ಯ ಇಜ್ಜಿ ಅಂತ ಪನ್ಪುನ ಚಿಂತನೆ ನಮ್ಮ ಮಲ್ತಂದಾಂಡ ನಮ್ಮ ಇಲ್ಲಿಡ್ಲ ದೇವರ ಕೋನೆ ಉಂಡತ ನಂಗೆ ದೇವಸ್ಥಾನ ಅಗತ್ಯ ಉಂಡ. ಈ ಗ್ರಾಮದ ಆರಾಧ್ಯ ದೇವರ ನೆಂಚಿದನ ದುರ್ಗಾ ಪರಮೇಶ್ವರಿ ದೇವರನ ಪಾದಕಮಲಗೆ ಅಡ್ಡಬೂರೊಂದು ಈ ಗ್ರಾಮದ ಮಾತ ದೈವ ದೇವರನ ಆಶೀರ್ವಾದ ನಟ್ಟೊಂದು ಈ ಮೋಕ್ಷಧಾಮ ಲೋಕಾರ್ಪಣಾ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸವನ್ನಂಚಿತನ ಈ ಗ್ರಾಮ ಪಂಚಾಯತದ ಅಧ್ಯಕ್ಷರ ಆತ್ಮೀಯರಂಚಿತನ ದಿವಾಕರಣ್ಣ, ಈ ಕಾರ್ಯಕ್ರಮದ ಪಾಲ್ಪಡೆಯಿನಂಚಿತನ ವಿಧಾನ ಪರಿಷತ್ ಶಾಸಕರೇ ಆತ್ಮೀಯ ಮಿತ್ರರ್ಲ ಆಯ್ನಂಚಿತನ ಕಿಶೋರ್ ಕುಮಾರ್ ಬೊಟ್ಟ್ಯಾಡಿ ಅಣ್ಣ, ಈ ಮೋಕ್ಷಧಾಮ ಸೇವಾ ಸಮಿತಿದ ಅಧ್ಯಕ್ಷರೇ ಅನ್ನ ಆತ್ಮೀಯ ಮಿತ್ರರಾಣಿಚಿತನ ಕೇಶವ ಬಂಗೇರ್ರೆ, ಈ ಕಾರ್ಯಕ್ರಮದ ಉಪಸ್ಥಿತರಿಪ್ಪನಚ್ಚಿದ ಕಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರ ಆತ್ಮೀಯರಂಚಿನ ವಸಂತ್ ಮಜಾಲ್ರೆ, ಧಾರ್ಮಿಕ ಮುಖಂಡರು ಉದ್ಯಮಿಲ ನೆಚ್ಚಿನ ಆತ್ಮೀಯರಂಚಿನ ಕಿರಣ್ರೆ, ವೇದಿಕೆ ಪುನಂಚಿನ ಯೋಜನಾಧಿಕಾರಿಗಳ ನೆಚ್ಚಿನ ಯಶೋಧರ್ರೆ, ಅಂಚನೆ ಕಳಿಯ ನಾಳ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಂಚಿನ ಹರೀಶರೇ, ವೇದಿಕೆದ ಮಿತ್ತ ಉಪಸ್ಥಿತರು ಪುನಚಿನ ಮಾತ ಗ್ರಾಮ ಪಂಚಾಯತ್ ಸದಸ್ಯರೇ, ಬೇತೆ ಬೇತೆ ಭಜನಾ ಮಂದಿರದ ಅಧ್ಯಕ್ಷರನಕ್ಲೆ, ಪೇರ್ದ ಸೊಸೈಟಿದ ಅಧ್ಯಕ್ಷರೇ, ಸೇರಿದ ನಚ್ಚಿನ ಮಾತ ಸಜ್ಜನ ಬಂಧುಲೆ, ಪತ್ರಿಕಾ ಮಾಧ್ಯಮದ ಬಂಧುಲೆ, ನಮ್ಮ ನಾಳ ದೇವಸ್ಥಾನದ ಅಸ್ರಣ್ಣರಲ್ಲಿ ಅಸ್ರಣ್ಣರನ್ನೆಲ್ಲ ಆಶೀರ್ವಾದ ತಂದು ಅಂಚನೆ ನಮ್ಮ ಪೈಕುಲುಲ್ಲೇರಿ ಹಿರಿಯರ ಪೈಕುಲೆ, ವಕೀಲರ ನೆಂಚಿನ ಅನಿಲ್ರೆ, ಸೇರಿದ ನೆಂಚಿನ ಮಾತ ಜಾನೋಣ್ಣಲ್ಲೇರು ಜನಾರ್ದನ್ರಲ್ಲೇರು ಹಿರಿಯರ ನೆಂಚಿನ ಮಾತ ಹಿರಿಯರ ನಕಲ್ನೆಲ್ಲ ಆಶೀರ್ವಾದ ಅಂತೆ ತಂದು ದಕ್ಷಿಣ Kannada ಜಿಲ್ಲೆಗೆ ಮಾತ್ರ ಆತು, ಇಡೀ ರಾಜ್ಯಕ್ಕೆ ಒಂಜಿ ರುದ್ರಭೂಮಿ ಎಂಚೆ ಪೋಡು ಬೊಕ ರುದ್ರಭೂಮಿನ ಆ ಗ್ರಾಮದ ಕಲ್ನೊಟ್ಟಿಗೆ ಎಂಚ ಅವು ಒಂಜಿ ಅವಿನಾಭಾವ ಸಂಬಂಧ ಇಪ್ಪುನಂಚಿನ ರೀತಿದ ಒಂಜಿ ವ್ಯವಸ್ಥೆ ಆವಡು ಒಂದು ಪನ್ಪುನೆಕ್ ಮಾದರಿ ಆಯ್ನಂಚಿನ ಒಂಜಿ ಮೋಕ್ಷಧಾಮನ ಮಲ್ತು ನಾವು ಕಳಿಯ ನ್ಯಾಯ ತರಪುದ ಜನತೆ ಎಂದು ಪಂಡ್ರೆ ನಾನು ಭಾರಿ ಸಂತೋಷನ ಪಡೆಪೆ. ಐಕನಿಕ್ಲೆಗೆ ಅಭಿನಂದನೆ ಸ್ವರೂಪವಾದ ಕೊರಿಯರ್ಲೆ ನಾನು ಇಚ್ಛೆ ಪಡೆಪೆ. ಹಿಂದೂ ಸಮಾಜದ ಭಾರಿ ಅವಶ್ಯಕತೆ ಆಯ್ಡು ಒಂಜಾಯಿ ನಾವು ಮೋಕ್ಷಧಾಮ. ನಮ್ಮ ಕೇಶವಣ್ಣ ಕಡೆ ಪಾತಿರ್ನ ಪಂಡೀರ್ ನಮಕ್ ಪೊಂಜೆ ನಕ್ಲಿಗೆ ಪೋಡಿಗೆ ಆ ಕಾರ್ಯಕ್ರಮಕ್ಕೆ ಅವಲು ದಿಂಡಂದಾಂಡ ಅಂದು. ನಮ್ಮ ಪ್ರಧಾನವಾಯಿನಂಚಿನ ಹಿಂದೂ ಸಮಾಜಕ್ಕೆ ಶಕ್ತಿ ಕೇಂದ್ರ, ಶಕ್ತಿದ ದೇವಸ್ಥಾನ ಕೇಂದ್ರ ಕಾಶಿ. ಕಾಶಿಗೆ ಪೋನಾಗ ಮಣಿಕರ್ಣಿಕಾ ಘಾಟಲ ಹರಿಶ್ಚಂದ್ರ ಘಾಟನ ಕಡತದೆ ಬೋರ್ಡ್ ನಮ್ಮ ಕಡತದ ಪೋನಾಗ ತೂಪುನ ಒಂದು ಕೆಂಡ ಅಂದ್ರೆ ಮೋಕ್ಷಧಾಮನ ತೂದು ಈಶ್ವರನ ದರ್ಶನ ಮಲ್ಪೆರೆ ಪೋಪುನಂಚಿತ್ನ ಒಂಜಿ ವ್ಯವಸ್ಥೆ. ಇನಿ ನಮ್ಮ ವಾಚಿಡ್ 16 ಗಂಟೆ ಆಣ್ಣಂದಾಂಡ ಬ್ರಿಟಿಷರು ಈ ದೇಶಕ್ಕೆ ಬತ್ತಿನ ಹಿಡಿದ ಬಕ್ಕ ಕಾಲನ ನಿರ್ಣಯ ಮಲ್ಪನಂಚಿತ್ನ ಜಾಗ ಬೇತೆ ಅಂಡ್ ಈ ದೇಶನ ಬಿಡ್ದು ಬೇತೆ ದೇಶನ ನಿಶ್ಚಯ ಮಲ್ತೀರಿ. ಐಡ್ದು ದುಂಬು ಕಾಲನ ನಿಶ್ಚಯ ಮಲ್ತೊಂದಿತ್ತನ ಓಲುಕೇಂಡ ಮಹಾಕಾಳಡು ಉಜ್ಜಯಿನದ ಮಹಾಕಾಳ ದೇವಸ್ಥಾನ ಕಾಳ ನಿರ್ಣಯ ಮಲ್ತೊಂದಿತ್ತು ನಂಚಿತ್ನ ಒಂಜಿ ದೇವಸ್ಥಾನ. ಅಲ್ಪ ದೇವಸ್ಥಾನದ ಗರ್ಭಗುಡಿ ತಮಿತ್ತು ಸೂರ್ಯ ಬತ್ತೆಂಡ 16 ಗಂಟೆ ಐತ ಮುಖಾಂತರ ಗಂಟೆ ನಿಶ್ಚಯ ಮಲ್ತೊಂದಿತ್ತು ನಂಚಿತ್ನ ಮಹಾಕಾಳನ ಎದುರುಡಿಪುನು ಸ್ಮಶಾನ ಮೋಕ್ಷಧಾಮ ಐತೊಟ್ಟಿಗೆ ಬುಲ್ಪುಗು ದೇವರು ವೈತಾಭಿಷೇಕ ದೆತೋನ್ವೇರಂದು ಕೆಂಡ ಆ ಮೋಕ್ಷಧಾಮಡು ದುಮ್ನಾನಿ ಅವಲು ಮಲ್ತನಂಚಿತ್ನ ಒಂಜಿ ಸವ ಸಂಸ್ಕಾರದ ಭಸ್ಮಡು ಭಸ್ಮಾರತಿನ ದೆತೊನ್ನಂಚಿತ್ತಿನ ಒಂಜಿ ಶ್ರೇಷ್ಠವಾಯಿನಂಚಿತ್ತಿನ ದೇವಸ್ಥಾನ ಅವು ಹಿಂದೂ ಸಮಾಜದ ಉಜ್ಜಯಿನ್ ಡಿಪ್ಪುನಂಚಿತ್ತಿನ ಮಹಾಕಾಳ. ಅಂಚಾದ ಮೋಕ್ಷಧಾಮ ಹಿಂದೂ ಸಮಾಜ ಪವಿತ್ರವಾಯಿನಂಚಿತ್ತಿನ ಒಂಜಿ ಜಾಗ ಅಂದ ನಮ್ಮ ಏಪಲ ಎನ್ನುಡು. ಐಕೋಸ್ಕರ ನಮ್ಮ ದೇವಸ್ಥಾನಗೆಂಚ ಶಕ್ತಿನ ದಿಂಜಾವನ ಅವೇ ಶಕ್ತಿ ನಮ್ಮ ಊರದ ಮೋಕ್ಷಧಾಮಗ್ಲ ನಮ್ಮ ಮಾತೆಲ್ಲ ಶಕ್ತಿ ದಿಂಜಾವನ ಚಿತ್ನ ಕೆಲಸನ ಮಲ್ಪೊಡು. ಪ್ರಾಯಶಃ ನಾನು ಏನು ಕೇಶವಣ್ಣ ಈ ಪಾತೆರ ಪಾತೆರಂದಾಂಡ ಬೇಜಾರಾವುಂದು ಎನ್ನುವೆ. ಬೇಜಾರಾಂಡಲ ಹಿಂದೂ ಸಮಾಜಕ್ಕೆ ನೇನು ಪನ್ಪುನನೆ. ಹರೀಶ್ ಪೂಂಜೇರು ಪಾತೆರಂದಾಂಡ ಕಾಂಟ್ರವರ್ಸಿ ಪಾತೆರ್ವೇರು ಅಂತ ಪನ್ವೇರು. ಅವು ಕಾಂಟ್ರವರ್ಸಿ ಪಾತೆರ್ನಲ್ಲ ಹಿಂದೂ ಸಮಾಜದ ಉದ್ಧಾರಗೋಸ್ಕರ ಹಿಂದೂ ಸಮಾಜನೇ ಎಡ್ಡೆ ಮಲ್ಪೋಡು ಅಂತ ಪನ್ಪುನಂಚಿನ ಹಿತ ಚಿಂತನೆ ಪಾತಿರ್ನೇಯಾನ್. ದೇವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ ನಮ್ಮ ಕೋಟಿ ಕೋಟಿ ಕೊರ್ಪ ಅಂಡ ಸ್ಮಶಾನದ ಈ ಮೋಕ್ಷಧಾಮದ ಬೇಲೆಗೆ ಏತ್ ಬಂಗ ಬತ್ತ ಅಂದ್ ಪನ್ಪುನೇನು ಕೇಶವಣ್ಣೆ ಪಂಡೇರಿ. ದಾಯಗಪಂಡ ನಮ್ಮ ಈತ ಮಲ್ಲ ಹಿಂದೂ ಸಮಾಜ ನಮ್ಮ ಮೂಲಿಜ್ಜನ ಎಲ್ಲ ಎನ್ನ ಇಲ್ಲಲು ಎನ್ನ ಕಡೆತ ಕಾಲಡು ಏನನ್ನು ಪೊತ್ತಾರ ಜಾಗೆ ಉಂಡು ಅಂಚದ ಇಂಕ್ ಮೋಕ್ಷಧಾಮ ಅಗತ್ಯ ಇಜ್ಜಿ ಅಂತ ಪನ್ಪುನ ಚಿಂತನೆ ನಮ್ಮ ಮಲ್ತಂದಾಂಡ ನಮ್ಮ ಇಲ್ಲಿಡ್ಲ ದೇವರ ಕೋನೆ ಉಂಡತ ನಂಗೆ ದೇವಸ್ಥಾನ ಅಗತ್ಯ ಉಂಡ. ನಮ್ಮ ಮಾತೆಲ್ಲ ಚಿಂತನೆ ಮಲ್ಪೊಡಾಯಿ ನೋವು ಕೇಂಡ ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರ ದೇವಸ್ಥಾನ ಇಂಚನ ಒಂಜೊಂಜಿ ಗ್ರಾಮಗೆ ನೀನು ಕಳಿಯ ನ್ಯಾಯ ತರಪೊಂದು ಮಾತ್ರ ಪನೊಂಜಿದ್ದಿ ಪ್ರತಿ ಒಂಜಿ ಗ್ರಾಮಡ್ಲ ನನ್ನ ದುಂಬುದ ದಿನಟ್ಟು ಎಂಚ ಕೇಶವಣ್ಣೆ ಎಂಚ ಮಲ್ಪದ ಹಿಂದುಲು ಒಟ್ಟಾದ ಒಂಜಿ ಸಮಾಜಕ್ಕೆ ಮಾದರಿ ಅಪ್ಪನಂಚಿನ ಮೋಕ್ಷಧಾಮನ ಮಲ್ತೇರ ಪ್ರತಿ ಗ್ರಾಮಲ ನಿನ್ನ ಅನುಸರಿಸವನಂಚಿನ ಕೆಲಸನ ಮಲ್ಪಡು ಪ್ರತಿ ಹಿಂದುಲ್ಲ ನಮ್ಮ ಐಕ ಕೈ ಜೋಡಿಸವನಂಚಿನ ಕೆಲಸನ ಮಲ್ಪಡು ಅನ್ನಚಿನ ಅನಿವಾರ್ಯತೆ ಉಂಡು. ಇನ್ನು ಬನ್ವೇರು ಅವು ಸರ್ಕಾರದ ಕೆಲಸ ಎಂಕಲ್ದಾಯ ಮಲ್ಪೋಡು. ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ಮಲ್ಪುನಲ್ಲ ಸರ್ಕಾರದ ಕೆಲಸ. ದಯಂದ ಬಂಡ ಮುಜರಾಯಿ ಇಲಾಖೆ ಮಲ್ತದೆ ಅಲ್ಪ ಬತ್ತನ ಕಲೆಕ್ಷನ್ ದೆತ್ತೊಂದು ಪೋನಾಗ ಜೀರ್ಣೋದ್ಧಾರ ಬ್ರಹ್ಮಕಲಶ ಮಲ್ಪುನಲ್ಲ ಸರ್ಕಾರದ ಕೆಲಸ. ಐನು ನಮ್ಮ ಮನಸ್ಸಿಡು ದೀವಂದೆ ನಮ್ಮೂರದ ದೇವಸ್ಥಾನ ಅಂತ ಪನ್ಪುನಂಚಿತ ಭಾವನೆ ಎಂಚ ಜೀರ್ಣೋದ್ಧಾರ ಮಲ್ಪನ ಎಂಚ ಬ್ರಹ್ಮಕಲಶೋತ್ಸವನ ಮಲ್ಪನ ಮೋಕ್ಷಧಾಮಲ ಅವು ನಮ್ಮ ಒಂದು ಪನ್ಪುನಂಚಿನ ಕಲ್ಪನೆ ಕೈ ಜೋಡಿಸವನಂಚಿನ ಕೆಲಸನ ಮಲ್ಪಡು. ಪ್ರಾಯಶಃ ಕಳಿಯನೆ ತರಪುದ ಜನಕ್ಕೆಲ್ಲ ಮಿತಿ ಎಂಕ್ ಭಾರಿ ಖುಷಿ ಆತಂಡು. ನಿಖಿಲ್ ಮಾತ ಒಟ್ಟು ಸೇರ್ದು ಸಮಾಜಗ ಮಾದರಿ ಆಪುನಂಚಿನ ಒಂಜಿ ಮೋಕ್ಷಧಾಮದ ನಿರ್ಮಾಣದ ಕಾರ್ಯನ ಮಲ್ದರು. ಆನಿ ಶಿಲಾನ್ಯಾಸಗಲೆಪ್ಪುನಾಗ ಏನು ಪಂಡಿದಿತ್ತೆ ಎನ್ನ MLA granted 4 lakh ರೂಪಾಯಿ ಕೊರಪಾಯಿ ಅಂದು 4 ಲಕ್ಷ ರೂಪಾಯಿ ಬೈದಿಂಡು ಆ ಒಂಜಿ ಸೇವೆಯನ್ನು ಮಲ್ಪುನಂಚಿನ ಯೋಗ ಭಾಗ್ಯ ಎಲ್ಲ ನಿಖಿಲ್ ಮಾತೆರ್ಲ ಇಂಕ ಕೊಡ್ತಾರೆ ಅಂತ ಪನ್ಪುನ ನಾನು ಈ ಸಂದರ್ಭಡು ಪನ್ನಿಯರ್ಲೆ ಇಷ್ಟಪಡೆಪೆ. ಪ್ರಾಯಶಃ ಕರಿಣ 5 ವರ್ಷ ಹಿಂಗೆ ಲೆಕ್ಕ ಇಜ್ಜಿ ದಿವಾಕರಣ್ಣ ಸುಮಾರು 25 ಹಿಡಿದು 35 ಕೋಟಿದ ಉಲೈಡ್ ವಿಜಯಣ್ಣ ಅಭಿವೃದ್ಧಿದ ದೃಷ್ಟಿ ಈ ರಡ್ಡು ಗ್ರಾಮಲೆಗೆ ಅನುದಾನ ಕೊರ್ಪುನಂಚಿನ ಕೆಲಸ ಮಲ್ತಿತ್ತಿನ. ಪ್ರಾಯಶಃ ಇನಿ ಗೇರುಕಟ್ಟೆ ಗುರುವಿನ ಕೆರೆಗೆ ಹೋದೆ Belthangady ಪೋಡು ಬಂದ್ಪುನಂಚಿನ ಈ ಗ್ರಾಮನ ಎಂಗ್ಲ ಬಾಳನ್ನ ನೈಟಿ ಈಗ ಬುಧರಂಜಿನ ಮಲ್ಲೊಟ್ಟು ರೋಡು ಐನು ಭಾರಿ ಪೊರ್ಲು ಮಲ್ತದೆ ನಗರಕ್ಕೆ ಸಂಪರ್ಕ ಮಲ್ಪನಂಚಿನ ಸಮಸ್ಯೆ ಒಂಜಿ ವ್ಯವಸ್ಥೆ ಅಣ್ಣ. ಆ ಕಾರಣಕ್ಕೋಸ್ಕರ ಇಂಚಿಡ್ದು ಮಸ್ತ್ ಜನ Belthangady ಗೆ ಸಂಪರ್ಕ ಆಯರ್ಲೆ ಮಸ್ತ್ ಅನುಕೂಲ ಅಣ್ಣ. ಪ್ರಾಯಶಃ ಇಂಚಿಡ್ದು ಬಳ್ಳಮಂಜ ದೇವಸ್ಥಾನ ಇಪ್ಪು, ಇಂಚಿಡ್ದು ಕೊಯ್ಯೂರಿಪ್ಪು, ಪ್ರತಿ ಒಂಜಿ ವ್ಯವಸ್ಥೆಗಳ ಇನಿ ಒಂಜಿ ಗೇರುಕಟ್ಟೆ ಒಂಜಿ ಮಲ್ಲ ಪೇಟೆ ಅದು ಬೆಳೆ ಒಂದುಂಡು. ದಾಯನೇನು ಪನೊಂದುಲ್ಲೆ ಬಂಡ ಈ ಗೇರುಕಟ್ಟೆ ಅಂದ್ ಪನ್ಪುನವು ಇನಿ ಭಾರಿ ಪೊರ್ಲುಡು ಬೆಳೆ ಒಂದುಂಡು. ಐಕ್ ಮೂಲ ಕಾರಣವು ಕೆಂಡ ಮುಲ್ಪ ನಮ ನಂಬುನಂಚಿತ್ನ ಅಪ್ಪೆ ದಯಪಂಡದಂಡ ನಾಳ ದುರ್ಗಾ ಪರಮೇಶ್ವರಿನ ಕ್ಷೇತ್ರ ಎಂಚ ಅಂದ್ಕೆಂಡ ನಮ್ಮ ಎಂಚ ಕಟೀಲ್ದ ಅಪ್ಪೆನ್ ನಂಬೋನ, ಎಂಚ ಕೊಲ್ಲೂರದ ಅಪ್ಪೆನ್ ನಂಬೋನ, ಅವೇ ರೀತಿ ಭಕ್ತರ್ನ ಇಷ್ಟಾರ್ಥನ ಸಿದ್ಧಿ ಮಲ್ಪನಂಚಿನ ಒಂಜಿ ಕ್ಷೇತ್ರ ಓಲುಂಡು ಕೆಂಡ ಅವು ನಮ್ಮ ನಾಳ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಅಂತ ಪನ್ಪುನೆ ನಮ್ಮ ಎಣ್ಣೋಡು. ಪ್ರಾಯಶಃ ಇನಿ ಒಲ್ತೊಲ್ತ ಜನಕ್ಕಲ್ಲಿ ಆ ಕ್ಷೇತ್ರಕ್ಕೆ ಬರ್ತದೆ ಭಕ್ತಿಪೂರ್ವಕವಾದ ಪ್ರಾರ್ಥನೆಯನ್ನು ಮಲ್ತದೆ ಇಷ್ಟಾರ್ಥನ ಸಿದ್ಧಿ ಮಲ್ತೊಂದು ಪೋಪುನಂಚಿನ ವ್ಯವಸ್ಥೆ. ಪ್ರಾಯಶಃ ಹಿಂಗೆ ಬಂದ್ರೆ ಖುಷಿ ಆಪುಂಡು. ಕಿಶೋರಣ್ಣನಂಚಿತ್ನ ಒಂಜಿ ಸಾಮಾನ್ಯ ಕಾರ್ಯಕರ್ತೆ, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತೆ ಪ್ರಾಯಶಃ ಅಸ್ರಣ್ಣರ ಮಾರ್ಗದರ್ಶನ ಬರ್ತದೆ. ಅಪ್ಪೆ ಎಂಕ್ ಒಂಜಿ ರಾಜಕೀಯ ಶಕ್ತಿನ ಕೊರ್ಲೆ ಎಂದು ಕೆನ್ನಾಗ ಅಂಚಿನ ಕಿಶೋರಣ್ಣನೆಲ್ಲ ಶಾಸಕೆ ಮಲ್ಪನಂಚಿನ ಆಶೀರ್ವಾದನ ಮಲ್ತನಂಚಿನ ಪುಣ್ಯಕ್ಷೇತ್ರ ಯಾನ್ಲ ಶಾಸಕ ಅಪ್ಪನ ದುಂಬೆ ಅಸ್ರಣ್ಣರು 2-3 ಸರ್ತಿ ಲೆಪಡಾದು ಸೇವೆನ ಮಲ್ಪದ ಆ ಒಂಜಿ ವ್ಯವಸ್ಥೆಗೆ ದೇವರನ್ನ ಪ್ರಾರ್ಥನೆಯನ್ನು ಮಲ್ತೇರು. ಪ್ರಾಯಶಃ ಯಾನ್ಲ 2ನೇ ಸರ್ತಿ ಈ ಕ್ಷೇತ್ರದ ಶಾಸಕ ಆತೆಂದಾಂಡ ಅಪ್ಪೆ ದುರ್ಗಾ ಪರಮೇಶ್ವರಿ ದೇವರನ್ನ ಆಶೀರ್ವಾದ ಅಂದೆ ಈ ಸಂದರ್ಭದ ಪಂಡ್ರೆ ಭಾರಿ ಸಂತೋಷನ ಪಡಪೆ. ಪ್ರಾಯಶಃ ಇನಿ ಅಂಚಿನ ಕ್ಷೇತ್ರ ವಸಂತ ಮಜಾಲ್ ರಿಪ್ಪು, ಭುವನೇಶ್ವರಿಪ್ಪು, ಅಕಲ ಮಾತ ತಂಡ ಇನಿ ಹರೀಶರಿಪ್ಪು ಮಾತೆರ್ಲ ಇನಿ ಹಿಂದೂ ಸಮಾಜ ಪನ್ಪುನಂಚಿನ ಕಲ್ಪನೆಡು ನಮ್ಮ ಕೆಲಸನ ಮಲ್ತೊಂದುಲ್ಲ. ಪ್ರಾಯಶಃ ಯಾನೆ ಕಟ್ಟ ಕಡೆ ಈತೆ ಪನ್ರೇಪುನು ನಮ್ಮ ಹಿಂದುಲು ಒಂಜಾದ ಬದುಕು ನಂಚಿತ್ನ ಕಾಲಘಟ್ಟಡು ನಮ್ಮಲ್ಲ. ನಮ್ಮ ಹಿಂದುಲು ಒಂಜಾದ ಬದುಕು ನಂಚಿತ್ನ ಕಾಲಘಟ್ಟಡುಲ್ಲ. ದೇವಸ್ಥಾನಕ್ಕೆ ಪೋನಾಗ ಎಂಚ ನಮ್ಮ ಆ ಜಾತಿ ಈ ಜಾತಿ ಅಂತೂ ಅಂದೆ ಮಾತೆರ್ಲ ಆ ದೇವಸ್ಥಾನದಲ್ಲೈ ಪೋಪನ ಮೋಕ್ಷಧಾಮಗ ಪೋನಾಗ ಆ ಜಾತಿ ಈ ಜಾತಿ ಅಂತೂ ಒಂದು ಎಂಚ ನಮ್ಮ ಮಾತಿರ್ಲ ಹಿಂದುಲೂನ್ ಪನ್ಪನ ಚಿತ್ತ ಕಲ್ಪನೆಡು ಮೋಕ್ಷಧಾಮಗ ಪೋಪನ ಜೀವನದ ಬದುಕಿಡ್ಲ ನಮ್ಮ ನನ್ನಡು ದುಂಬುಗು ಹಿಂದುಲು ಒಂದು ಪನ್ಪನಂಚಿನ ಕಲ್ಪೆಡು ಉಂತಿಯಣ್ಣ ಮಾತ್ರ ನಮಕ್ ಈ ದೇಶದ ಬದುಕೆರೆ ಸಾಧ್ಯ ಪುನು. ಈ ದೇಶಡು ನಮ್ಮ ಬದುಕೋಡ. ಈ ದೇಶಡು 25 ವರ್ಷದ ಬುಕ್ಕ ನಮ್ಮ ಭಾರಿ ನಿರೀಕ್ಷೆಡಿಪ್ಪತ ಎನ್ನ ಮಗೆ ಇಂಚಾವಡು, ಎನ್ನ ಮಗೆ ಎಡ್ಡೆ ಬದುಕು ಕಟ್ಟೋಡು, ಎನ್ನ ಮಗಲು ಎಡ್ಡೆ ಬದುಕು ಕಟ್ಟೋಡು ಅಂತ ಪನ್ಪನ ಚಿನ್ನ ನಿರೀಕ್ಷೆ ನಮ್ಮ ಜೋಕಲೆಗೋಸ್ಕರ ಬದುಕುವತ. ನಿಖಲ ಆ ನಿರೀಕ್ಷೆದ ಬದುಕಡು ಒಂಜನ ಯೋಚನೆ ಮಲ್ಪೊಡು. 25 ವರ್ಷದ ದಿನೊಡ್ದು ಬೊಕ್ಕ ವರ್ಷದ ಬೊಕ್ಕ ಎನ್ನ ಮಗಲು ಗೇರು ಕಟ್ಟಡಿ ಎಂಚ ಬದುಕೆರೆ ಸಾಧ್ಯ, ಎನ್ನ ಮಗೆ ಗೇರು ಕಟ್ಟಡಿ ಎಂಚ ಬದುಕುವೆ, ಆ ಕಲ್ಪನೆಯನ್ನು ಹೊರ ನಿಖಲ ಮಲ್ತಂದಾಂಡ ಈ ಜಾತಿ ಮೇ ಆಯ್ ಶ್ರೀಮಂತೆ ಇಂಬೆ ಬಡವೆ ಆಯ್ ಸ್ಪೃಶ್ಯೆ ಆಯ್ ಅಸ್ಪೃಶ್ಯೆ ಅಂತ ಪನ್ಪುನಂಚಿನ ಭಾವನೆ ಇನಿಯೇ ಬಿಡ್ದು ಆ ದುಂಬುದ 25 ವರ್ಷದ ನಮ್ಮ ಜೋಕುಲ್ನ ಭವ್ಯ ಭವಿಷ್ಯಕ್ಕೋಸ್ಕರ ನಮ್ಮ ಇನಿ ಒಂಜಾದ ಬದುಕು ನಂಚಿನ ಕೆಲಸಕ್ಕೆ ಅವು ಪ್ರೇರಣೆ ಆಪುಣ. ಆ ಕಾರಣಕ್ಕೋಸ್ಕರ ನಮ್ಮ ಆ ದುಂಬುದ ಜೋಕುಲ್ನ ಭವಿಷ್ಯ 25 ವರ್ಷದ ಬೊಕ್ಕ ಎಂಚ ಇಪ್ಪುಣು ಅಂತ ಪನ್ಪುನಂಚಿನ ಕಲ್ಪನೆ ಬದುಕೊಡು. ಯಾನ್ ದಾಯನೆನ್ನು ಪಂಡೆ ಅಂದ್ ಕೇಂಡ ಮುರಣಿ ಪಹಲ್ಗಾಮುಡು ಭಯೋತ್ಪಾದಕ ದಾಳಿ ಅಣಗ ಆಯೆ ಬಂಟೆನ ಆಯೆ ಬಿಲ್ಲವೆರ ಆಯೆ ಗೌಡ್ರ ಆಯೆ ದಲಿತರ ಆಯೆ ಭಟ್ರ ಅಂತ ಕೇಂಜೇರು. ಅಕಲ್ಕೇನು ಹಿಂದುಲ ಬೇತೆ ಜಾತಿ ದಕಲ ಹಿಂದುಲು ಅಂತ ಪನ್ಪುನಂಚಿನ ದೃಷ್ಟಿಡು 26 ಜನ ನಮ್ಮ ಹಿಂದುಲೇನು ಕೆರ್ದು ಪೋಯಿರತ್ತ. ಆ ಅಪ್ಪೆಲ್ಲಿನ ಕುಂಕುಮ, ಆ ಅಪ್ಪೆಲ್ಲಿನ ತಾಳಿ ಮಾಂಗಲ್ಯಗೆ ಕುತ್ತು ಬರ್ಪುನಂಚಿನ ಕೆಲಸನ ಮಲ್ತಿರತ್ತ. ಮಲ್ಪನಾಗ ಯೋಚನೆ ಮಲ್ತನೆಂಚಿನ ಆ ಹಿಂದುವ ಅಂದ್ ಮಾತ್ರ. ಆ ಕಾರಣಕ್ಕೋಸ್ಕರ ಅನ್ಪನ್ಪೆ ಇನಿ ದೇಶದ ಸೈನಿಕರು ಆಪರೇಷನ್ ಸಿಂಧೂರದ ಮೂಲಕ ನಮ್ಮ 26 ಜನ ಹಿಂದುಲ್ನ ಜೀವನ ದತ್ತನಕ್ಕೆ 100-150 ಜನ ಆ ಭಯೋತ್ಪಾದಕರನ್ನು ಸಂಹಾರ ಮಲ್ತನಂಚಿನ ಕೆಲಸ ಮಲ್ತನಂಚಿನ ಸೈನಿಕರಿಗೋಸ್ಕರ ನಮ್ಮ ಈ ದೇಶದ ಬದುಕೊಡು, ಆ ಸೈನಿಕರಿಗೋಸ್ಕರ ನಾವು ಬದುಕೊಡು. ನಮ್ಮ ರಾತ್ರಿ ನಿಶ್ಚಿಂತಡಿನಿ ಗೇರು ಕಟ್ಟೆಡು ನಮ್ಮ ನಿದ್ರೆ ಮಲ್ತದಂದಾಂಡ ನಿಖಿಲ್ ಮನೆ ಟಿವಿ ತೂಲೆ ಆ ರಾಜಸ್ಥಾನ ಡಿಪ್ಪುನಂಚಿನ ಜನ ರಾತ್ರಿ ಎಂಚ ಜಪ್ಪರ ಸಾಧ್ಯ, ಆ ಜಮ್ಮು ಡಿಪ್ಪುನಂಚಿನ ಜನ ರಾತ್ರಿ ಎಂಚ ಜಪ್ಪರ ಸಾಧ್ಯ, ಆ ದೆಲ್ಲಿ ಡಿಪ್ಪುನಂಚಿನ ಜನ ಎಂಚ ರಾತ್ರಿ ಜಪ್ಪರ ಸಾಧ್ಯ. ಅವೇ ಇನಿ ನಮ್ಮ ಬರಿಟೆ ಮಿನಿ ಪಾಕಿಸ್ತಾನ ಇಪ್ಪುಂದಾಂಡ ನಮ್ಮ ಜಪ್ಪರ ಇತ್ತಂಡ, ನಮ್ಮ ನಿಶ್ಚಿಂತೆಡು ಜೊತೆದಂದಾಂಡ ನಮಕ್ಕೋಸ್ಕರ ಜೀವದ ಹಂಗು ತೊರೆದು ಇನ್ನು ದಿನೇಶನ್ನೇ ಉಲ್ಲೇರೇನು ಜೀವದ ಹಂಗು ತೊರೆದು ಸೈನಿಕರ ನಂಗೋಸ್ಕರ ಗಡಿ ಕಾತನೆಗೋಸ್ಕರ ಆ ಸೈನಿಕರಿಗ್ಲ ನಮ್ಮ ಬೊಲ್ಪುಗು ದೇವರೇ ಎಂಕ್ ಎಡ್ಡೆ ಮಲ್ಪಲೆ, ದೇವರೇ ಎನ್ನ ಜೋಕ್ಲೆಗ್ ಎಡ್ಡೆ ಮಲ್ಪಲೆ ಎಂದು ಪ್ರಾರ್ಥನೆ ಮಲ್ಪನಾಗ ಯಾನಿಕಳ್ಳ ನಮ್ರವಾದ ವಿನಂತಿ ಮಲ್ಪೆ, ಈ ದೇಶಕ್ಕಾಗಿ ನಂಚಿದ್ನ ಸೈನಿಕರಿಗಿಲ್ಲ ದೇವರ ಎಡ್ಡೆ ಮಲ್ಪಲೆ ಎಂದು ಪಂಡದು ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಲ್ಪಡು, ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಲ್ಪಡು. ಆ ಮೂಲಕ ಇಡೀ ಹಿಂದೂ ಸಮಾಜ, ಇಡೀ ಭಾರತ ಒಂಜಾದ ಬದುಕೆರೆ ಸಾಧ್ಯ. ಏರ ಕೇಂಡರೆ ನಾನು ಇರು ಇಸ್ಲಾಂ ವಿರೋಧಿಯಾನ್ ಯಮಣ್ಯಾನ್ ಇಸ್ಲಾಂ ವಿರೋಧಿ ಅತ್ತು. ಏರು ಈ ದೇಶದ ಭಯೋತ್ಪಾದಕ ಚಟುವಟಿಕೆ ಮಲ್ಪರ ಆಯನ ವಿರೋಧಿ, ಏರು ಹಿಂದೂ ಪೊಣ್ಣುಲೇನ ಲವ್ ಜಿಹಾದ್ ಮಲ್ಪರ ಆಯನ ವಿರೋಧಿ, ಏರು ಈ ದೇಶದ ಅಸ್ಮಿತೆಗೆ ಈ ದೇಶದ ವಿರುದ್ಧ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಪಾಡುವೆನ ಅಂಚಿತ್ ನಕಲ್ನ ವಿರೋಧಿ. ಅವು ಹಿಂದೂ ಇಪ್ಪಡು, ಮುಸಲ್ಮಾನ್ ಇಪ್ಪಡು, ಕ್ರಿಶ್ಚಿಯನ್ ಇಪ್ಪಡು, ಏರೆ ಈ ದೇಶದ ವಿರುದ್ಧ ಏರುಲ್ಲರ ಅಕಲೇನ ಯಾನು ಖಂಡಿತವಾದ್ಲ ವಿರೋಧಿಸವನಂಚಿನ ವ್ಯಕ್ತಿ. ಐಟಲ ಯಾನು ಏರಿ ಶಾಸಕ ಏರಿಗೆ ಕೇಂಡ ಸುರೂಕೆ ಯಾನು ಹಿಂದೂ ಸಮಾಜದ ರಕ್ಷಕೆ ಆದ ಯಾನು ಈ ಕ್ಷೇತ್ರದ ಕೆಲಸ ಮಲ್ಪುನಯೇ, ಯಾನು ಈ ಕರ್ನಾಟಕದ ಕೆಲಸ ಮಲ್ಪುನಯೇ, ಯಾನು ಎದೆ ತಟ್ಟದ ಪನ್ಪೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ. ಆ ಮೂಲಕ ಸಮಾಜನ ಕಾಪುನಂಚಿನ ಕೆಲಸನ ಮಲ್ಪಡು. ಐಕೋಸ್ಕರ ಕೇಶವನ್ನ ಇರೆಗೆ ಇನಿಲ ಪನ್ಪೆ, ಇರೆಗೆ ಎಂಚಿನ ಉಂಡ ಏತ್ ಬಾಕಿ ಉಂಡ ಕಿಶೋರಣ್ಣೆಲ್ಲ ಉಲ್ಲಿರು ಯಾನು ಕೂಡ 5 ಲಕ್ಷ ರೂಪಾಯಿ MLA granted ಈರ್ನ ಮೋಕ್ಷಧಾಮದ ಕೆಲಸಗೋಸ್ಕರ ಕೊರ್ಪುನಂಚಿನ ಕೆಲಸನ ಯಾನು ಮಲ್ಪೆ ಪನ್ಪುನಂಚಿನ ಆ ಪಾತೆರನ್ನು ಯಾನು ಈ ಸಂದರ್ಭದ ಪನೊಂದು ನಿಖಲ್ನೊಟ್ಟಿಗೆ ಏಪಲ ಯಾನುಲ್ಲೆ ಹಿಂದೂ ಸಮಾಜ, ಹಿಂದೂ ಸಮಾಜದ ದೇವಸ್ಥಾನ, ಹಿಂದೂ ಸಮಾಜದ ಮೋಕ್ಷಧಾಮ, ಹಿಂದೂ ಸಮಾಜಗೋಸ್ಕರ ಯಾನು ಸರ್ವತ್ರ ಏಪಲ ಈ ಕಡೆತ ಉಸುಲಿಪ್ಪು ನಡೆ ಮುಟ್ಟ ಹಿಂದೂ ಸಮಾಜಗೋಸ್ಕರ ಬದುಕು ನಂಚಿನ ಹೋಜಿ ಭಾರತೀಯ ಜನತಾ ಪಾರ್ಟಿ RSS the ಕಾರ್ಯಕರ್ತೆ ಎಂದು ಪನ್ಪುನೆ ಈ ಸಂದರ್ಭಡು ಪನೊಂದು ಮಾತೆರೆಗಳ ವಂದಿಸದೆ ನಮಕ್ಕೋಸ್ಕರ ಶಕ್ತಿ ದಿಂಜಾಯ ನಂಚಿನ ಆ ಗಡಿ ಕಾಪು ನಂಚಿನ ಸೈನಿಕರಿಗೆ ರಡ್ಡು ಕೈದಿರ್ತದೆ. ಭಾರತ ಮಾತೆ ಘೋಷಣೆ ಪಾಡ್ನಂದಾಂಡ ಏರೇ ಘೋಷಣೆ ಪಾಡ್ಲಿಕ್ಕ ಅಂದ್ಕೆಂಡ ಅವು ನಮ್ಮನ್ನು ಗಡಿ ಕಾಪು ನಂಚಿನ ಆ ವೀರ ಯೋಧರಿಗೆ ನಮ್ಮ ನಮನ ಸಲ್ಲಿಸಾಯ್ಲಕ್ಕ ಅಂತ ಪನ್ನ ಪಾತೆನ ಬನದು ಲಕ್ಕದುಂತುದು ಆ ಭಾರತ ಮಾತೆಗೆ ರಡ್ಡು ಜಯಕಾರ ಪಾಡೋಣ ಅಂತ ಪನೊಂದು ಏನು ರಡ್ಡು ಪಾತೆನ ಮುಗಿಸವೆ. ಭಾರತ್ ಮಾತಾ ಕೀ. ಅಕ್ಕನಕ್ಕೆಲ್ಲ ಚಳಿ ಬಿಡ್ದು ಮಾತೆರ್ಲ ಚಳಿ ಬಿಡ್ದು ರಡ್ಡು ಘೋಷಣೆ ಪಾಡೋಡು. ಮೂಲಿಪುನಂಚಿನ ಮಾಜಿ ಸೈನಿಕರನ ಮೂಲಕ ಇತ್ತ ಗಡಿಕಾಪುನಂಚಿನ ಸೈನಿಕರಿಗೆ ಪ್ರೇರಣೆ ಅವರು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.